ಒಮ್ಮೆ ಒಬ್ಬ ಶ್ರೀಮಂತ ವ್ಯಕ್ತಿಯ ಕೈಯಲ್ಲಿರ್ತಕ್ಕಂಥ ಎರಡು ಉಂಗುರಗಳಲ್ಲಿ ದ್ವಂದ್ವ ಶುರುವಾಯಿತು, ಜಗಳ ಶುರುವಾಯಿತು. ಆ ಶ್ರೀಮಂತನ ಕೈಯಲ್ಲಿ ಎರಡು ಉಂಗುರಗಳಿತ್ತು. ಒಂದು ಬಂಗಾರದ ಉಂಗುರ, ಇನ್ನೊಂದು ಬೆಳ್ಳಿ ಉಂಗುರ. ಆ ಬೆಳ್ಳಿ ಉಂಗುರದಲ್ಲಿ ವಜ್ರವನ್ನು, ತುಂಬ ಕಾಸ್ಟ್ಲಿಯೆಸ್ಟ್, ಲಕ್ಷಾನುಗಟ್ಟಲೆ ಒಂದು ಬೆಲೆ ಬಾಳ್ತಕ್ಕಂಥ ವಜ್ರನ ಆ ಬೆಳ್ಳಿ ಒಂದು ಉಂಗುರದಲ್ಲಿ ಮಾಡಿಸಿದ್ರು. ಅದೇ ರೀತಿ ಒಂದು ಬಂಗಾರ ಉಂಗುರದಲ್ಲಿ ಅಮೇರಿಕನ್ ಡೈ ಡೈಮಂಡ್ ತುಂಬ ಜಗ್ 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 ಅಂತ ಹೊಳಿತಾ ಇತ್ತು, ಅಂಥದ್ದಿತ್ತು. ಅವೆರಡರ ಮಧ್ಯೆ ಒಮ್ಮೆ ದ್ವಂದ್ವ ಶುರುವಾಯಿತು, ಜಗಳ ಶುರುವಾಯಿತು. ಬಂಗಾರ ಉಂಗುರ ಹೇಳ್ತಾಯಿತ್ತು, ನನ್ನಿಂದ ನಿನಗೆ ಮೆರಗು ಬರ್ತಾ ಇದೆ ಅಂತೇಳಿ ಆ ಒಂದು ಅಮೇರಿಕನ್ ಡೈಮಂಡ್ಗೆ. ಬೆಳ್ಳಿ ಉಂಗುರ ಹೇಳ್ತಿತ್ತು, ನನ್ನಿಂದ ನಿನಗೆ ಮರ ಮೆರಗು ಬರ್ತದಂತ ಆ ಒರಿಜಿನಲ್ ಆ ಒಂದು ವಜ್ರಕ್ಕೆ ಹೇಳ್ತಾ ಇತ್ತು. ದ್ವಂದ್ವ ಶುರು ಆಯಿತು. ನಾನು ಮೇಲು ನೀನು ಮೇಲು, ನಾನು ಮೇಲು ನೀನು ಮೇಲು ಅಂತೇಳಿ ಹಾಗೇ ಶುರು ಆಯಿತು. ಆ ಮಾಲೀಕಿಗೆ ಬೇಜಾರಾಯಿತು ಅವೆರಡು ಉಂಗುರಗಳ ಒಂದು ದ್ವಂದ್ವ ಜಗಳ ಬಗ್ಗೆ. ಒಂದು ದೊಡ್ಡ ಡೈಮಂಡ್ ಶಾಪ್ ಹೋಗ್ತಾರೆ. ಆ ಉಂಗುರಗಳನ್ನ ಅವ್ನು ಕೊಟ್ಟು ಬೇರೆ ಬೇರೆ ಮಾಡಲಿಕ್ಕೆ ಹೇಳ್ತಾರೆ. ಬೆಳ್ಳಿಯಿಂದ ಆ ವಜ್ರವನ್ನು, ಬಂಗಾರದಿಂದ ಆ ಒಂದು ಅಮೇರಿಕನ್ ಡೈಮಂಡನ್ನು, ಪ್ರತಿಯೊಂದರದ್ದು ಒಂದು ಆ ವ್ಯಾಲ್ಯೂವನ್ನು ತೆಗಿತಾರೆ. ಆ ಬೆಳ್ಳಿಯಲ್ಲಿರ್ತಕ್ಕಂಥ ಆ ಒರಿಜಿನಲ್ ವಜ್ರದ ಒಂದು ವ್ಯಾಲ್ಯೂ, ಅದ್ರ ಕಿಮ್ಮತ್ತು ಅಂತ ಹೇಳ್ತಾರಲ್ಲ, ತುಂಬ ಇರ್ತದೆ. ಬೆಳ್ಳಿದು ಭಾಳ ಕಡಿಮೆ, ಕನಿಷ್ಠ ಆಗ್ತದೆ ಅದರ ಎದುರುಗಡೆ. ಅದೇ ರೀತಿ ಅಮೇರಿಕನ್ ಡೈಮಂಡ್ದು ಬೆಲೆ ಕಡಿಮೆ ಆಗುತ್ತಾ, ಬಂಗಾರದ ಕಿಮ್ಮತ್ತು ಜಾಸ್ತಿ ಆಗುತ್ತಾ. ಆವಾಗ ನಾಲ್ಕು ನೋಡ್ಕೋತವೆ, ತಪ್ಪಾಯಿತು, ನಾವು ಒಟ್ಟಿಗೆ ಇದ್ದರೆ ನಮಗೆ ಬೆಲೆ ಇರ್ತಿತ್ತು. ಅಮೇರಿಕನ್ ಡೈಮಂಡ್ ಜೊತೆ ಆ ಬಂಗಾರಕ್ಕೆ ಒಳ್ಳೆಯ ಬೆಲೆ ಬರ್ತಾಯಿತ್ತು. ಆ ಬೆಳ್ಳಿಯ ಜೊತೆ ಇದ್ದರೂ ಸಹಿತ ಆ ಒಂದು ವಜ್ರಕ್ಕೆ ಒಳ್ಳೆಯ ಒಂದು ಬೆಲೆ ಬರ್ತಾಯಿತ್ತು. ಹಾಗೆ ಒಬ್ಬ ವ್ಯಕ್ತಿಯ ಜೊತೆ ಇನ್ನೊಬ್ಬರಿದ್ದಾಗ ಒಳ್ಳೆಯ ಒಂದು ಬೆಲೆ ಬರ್ತದೆ. ಸಂಬಂಧ ಇರ್ಬೋದು, ಸಹೋದರ ಇರ್ಬೋದು, ಮಿತ್ರರಿರ್ಬೋದು, ಆ ಒಂದು ಬೆಲೆ ಬರ್ಕಂದು ಬರಬೇಕಂದ್ರೆ ಒಬ್ರೊಬ್ಬರು ಮೇಲು ಕೀಳು ಅನ್ನೋ ಭಾವನೆ ಇರಬಾರ್ದು. ನಾನು ದೊಡ್ಡವ, ನಾನು ಕಲ್ತೇನೆ, ನಾನು ತುಂಬ ಜಾಣ, ನನ್ನ ಕಡೆ ತುಂಬ ದುಡ್ಡಿದೆ ಅಂತ ಅಹಂಕಾರ ಇರಬಾರ್ದು. ಹೊಂದಾಣಿಕೆ ಇದ್ದರೆ ಇಬ್ಬರಿಗೂ ಒಳ್ಳೆಯ ಒಂದು ಬೆಲೆ ಬರ್ತದೆ.